ನವಿಲಿಗೆ ದಾದ ಅನ್ಯಾಯ ಇಂದು ಗೊತ್ತುಜಿ ಬ್ರೋ. ತರಕಾರಿ ಬಿತ್ತು ಬಾರ್ದಿತ್ತ ಪೂರ ಇರೆ ಪೂರ ತಿಂತ ತುಲೆ. ನಿಕ್ಲು ಊರ್ಲು ಇಂಚನೆ ಉಂಡು ಗೈಸ್. ಕಂಡ ಬಟ್ಟೆ ನವಿಲು ಇಲ್ಲ ಕುಲ್ಲುನು ಎಂಕಲ್ನ ತೋಟಡೆ ಕುಲ್ಲುನು ತಾರೆಡ್ ಪೂರ ಕಾಂಡವನಗ ತರಕಾರಿ ಬಿತ್ತು ಪಾರ್ದಿತ್ತಿನ ಪೂರ ಸೊಪ್ಪು ಸೊಪ್ಪು ಪೂರ ತಿಂತುಂಡು. ದಂಟು ದಂಟು ಮಾತ್ರ ಇಪ್ಪುನು. ಬಚ್ಚಿರದೊಂದು ಚಿಗುರು ತಿನ್ಪು ಜನ ಬೊಕ್ಕ ಪೂರಲ ತಿನ್ಪ. ಮಣ್ಣು ಪಾಡ್ನ ಬೇಲೆ ಇಜ್ಜಿ ಪೂರಾ ಪೆರ್ಗುಡೆ ಒಕ್ಕುದು ಪಾಡ್ದು ಇತ್ತುಂತುಲೆ. ದಿನತ ದಿನ ಜೆಸಿಬಿ ಒಕ್ಕುದು ಪಾಡುವತ್ತ ಮಣ್ಣು ಅಂಚನೆ ಒಕ್ಕುದು ಪಾಡ್ದು ಇಪ್ಪುಂತುಲೆ. ಎಂಕೊಂಜಿ ಬೇಲೆ ಒಂಜಿ ಮಸ್ತ್ ಹೆಲ್ಪ್ ಮಲ್ದಿನ ಪೆರ್ಗುಡೆ ಪೂರಾ ಒಕ್ಕುದು ಪಾಡ್ದು ರೆಡಿ ಮಲ್ತಿತ್ತುಂತುಲೆ. ಮೂಲ ಉಂಡು ಮಣ್ಣೊಂತೆ ಎಂಕ್ ದಿನೋಲ ಪೂತಿಡಕ್ ಮಣ್ಣು ಪಾಡಂಡ ಪೆರ್ಗುಡೆ ಒಕ್ಕುದಂಡೆ ಬತ್ತಂಡ ಎತ್ ಶೋಕುಂಡು ಗೊತ್ತುಂಡೆ ಮಣ್ಣು ತುಲೆ ಗೈಸ್. ತುಲೆ ಒಂಚೂರು ಕಲ್ಲು ಇಜ್ಜಿ, ಪೂರ ಮಣ್ಣು ಮಣ್ಣನೆ ಪಿದಯಿ ಪಾಡ್ದಿತ್ತುಂಡು. ಮಸ್ತ್ ಹೆಲ್ಪ್ ಮಲ್ತುಂಡು ಎಂಕೊಂತೆ ಪೂತ ಗಿಡಕ್ಕೆ ಮಣ್ಣು ಪಾಡ್ರ ಪೆರ್ಗುಡೆ.
ಅಕ್ಕದು ಮುಂದೆಕ್ಕದು ಪೇರ್ ಮುಲ್ ಕೊರ್ದುರ್ತೆ ಕಾಂಡೆ ದಕ್ಕದು ಅವ್ವೆ ಬೇಲೆ ಆಗ್ ಪೇರ್ ಬೊಕ್ಕ ತಿಂಡಿ ಕಾಂಡೆ ಏನಾಲ ದೋಸೆ ಏನಾಲ ಮಲ್ತಿತ್ತುಂಡ. ನೀ ಲಕ್ಕನಾಗ 7:30 ಗಂಟೆ ಆತುಂಡು ಬಾಲೆ.
ಪುಷ್ಪದ ಪೂ ತುಲೆ ಡಬ್ಬಲ್ ಕಲರ್ ಉಂಡು ತುಲಿ, ವೈಟ್ಲ ಉಂಡು, ಚೂರು ನೀಲಿ ಕಲರ್ಲ ಉಂಡು. ಡಬ್ಬಲ್ ಎಸಲ್ದೊಂದು ಮರ್ದು ಪೂರ ಮಸ್ತ್ ಎಡ್ಡೆ. ಜೋಕ್ಲೆಗ್ ಕಣ್ಣೀರ್ ಮಲ್ತ್ ಕೊರ್ಪೆರತೆ ಪೇರ್ದೊಟ್ಟು ಪಾಡ್ದು ಮಸ್ತ್ ಎಡ್ಡೆ. ಉಂದು ದಾಸವಾಳದ ಗಿಡಕ್ಕೆ ಬುಡ್ದು ಬಿಡ್ತೆ ಪಂಡ ಮಸ್ತ್ ಆತುಂಡು. ಇತ್ತೆ ಪೂರ ಅಗತೊಂದು ಬತ್ತುಂಡು. ಪಕ್ಕಿ ಬೈದುಂತುಲಿ ಕೈತಲ್ ಪೋಂಡ ರಾದು ಪೋಪುಂಡು. ಅಂಚ ದೂರೊರ್ದು ಎಂಕ್ ಕ್ಯಾಚ್ ಪತ್ತಿ ತುಲಿ. ಎಂಕ್ಲ ನುಪ್ಪು ಪೂರ ಪಾಡ್ದ್ ದೀಪ ಅರಿ ಪೂರ ಐಟ್ ಬತ್ತ್ ತಿಂದು ಪೋಪ ನವಿಲು ಪಕ್ಕಿಲು ಪೂರ ಬತ್ತುದು. ತುಲೆ ತುಲೆ ಮಿಂಚು ಬತ್ತುಂಡು. ಏನನ ತಿನ್ನೊಂದುಲ್ಲ ಐಟೆ. ತುಲೆ. ದಾದನ ಪೆಜ್ಜಿ ತಿನ್ನೊಂದುಂಡು ಐಟೆ. ಮುರಾನಿ ಒಂಜಿ ಎಂಕ್ಲ ಪುಚ್ಚೆ ಪತಿತ್ತುಂಡು ಬಿಜಕ್ರ ಪಕ್ಕಿಂದ್. ಐನ್ ಬದಿಕಾರ ತೂಯ ಬದ್ಕಿಜಿ ಮಾತ್ರ ಸೈತೆ ಪೋಂಡು. ಒಂಜೇ ದಿನನೇ ಒರಿದುಜಿ. ನಮ ಸಾಂಕಂಡ ಒರಿಯುಜಿ ಐಕುಲು. ತುಲೆ ತುಲೆ ಏನನ ಕುಡ ಮಿತ್ತ್ ತೂವೊಂದುಂಡು. ಏರ್ಲ ಬತ್ತೆರ ಅಂದ್ ಅಂಚಿ ಇಂಚಿ ಅಂಚಿ ಇಂಚಿ ತೂವೊಂದುಂಡು. ಇನಿತ ಎನ್ನ ದಿನಚರಿ ಎಂಚ ಇಪ್ಪುಂಡು ತೂಕ ಗೈಸ್. ತುಲೆ ಇತ್ತೆ ಬಾಲ್ದಿ ನೀರು ಪತ್ತ ಬೈದೆ. ಪೂತ ಗಿಡಕ್ಕಿತ್ತೆ ಪೂರ ನೀರು ಮೈತೊಂದು ಪೋಡು. ಗೋಣಿಡ್ ಇತ್ತಿನಕ್ಲೆಗ್ ಪೂರ ಪಾಟ್ ಪಾಡ್ದಿತ್ತಿನ ಪೂರ ನೀರು ಮೈತೊಂದು ಪೋಡು. ತುಲೆ ಅಡೇ ಮುಟ್ಟ ಪೋಡು ನೀರು ಪೋಯ್ತ ಗೈಸ್. ನೀರು ಮೈತೊಂದು ಪೋಯಿ.
ಕಾಂಡೆ ಒಂದೇ ಬೇಲೆ ಡೈಲಿ ಎನ್ನ ಪೂತೆಡಕ್ಕು ನೀರು ಪೂರ ಮೈಪರ ಉಂಡು. ಒಂತೆ ನೀರು ಮೈತೊಂದು ಪೋಪುನು. ಜಿಡ ದೊಂಬುಗು ಪೂರ ನೀರು ಡ್ರೈ ಆಪುನತೆ. They ಮೂಲು ನಮಗೆ ಮೂಲು ಪೇರ್ ಕೊರ್ತೆ ಆಗ್ ಕುಪ್ಪಿಡ್ ಪಾಡ್ದು ಅಂಚ ಐನ್ ಪತೊಂದಿ. ಇಜ್ಜಿರ್ಕ್ ಎಂಕ್ ಬೇಲೆ ಮನ್ಪರೆ ಬುಡ್ಪುಜಿ, ಚೊರಪಟ ಕಟ್ಟ ಸುರು ಮನ್ಪುಂಚ ಅಗ್ಗಿನಲ ತಿನರೆ ಕೊರ್ಂಡ ಮನಿಪಂದೆ ಕುಲ್ಲುಬೆ. ತೂಲೆ ಉಂದೊಂಜಿ ಕಲರ್ ಪೂ. ಕ್ಲೀನ್ ಮಲ್ಪಕಂದು ಕಿಚನ್ ಕ್ಲೀನ್ ಮನ್ಪರ ಬತ್ತೆ ಗೈಸ್. ತುಲೆ ತುಲೆ ಪೂರ ಗಲೀಜ್ ಆತ್ನ ಪೂರ ಪೂರ ಕ್ಲೀನ್ ಮಲ್ತ ನೋಡು. ಕ್ಲೀನ್ ಮಲ್ತ್ ಬೊಕ್ಕ ತಿಕ್ಕುವೆ ಗೈಸ್ ನಿಕ್ಲೆನೊಟ್ಟುಗು ಪಾತೆರ್ರ. ಪೊಂಜೋಕ್ಲೆಗ್ ಏಪಲ ಅಂಚನೆತೆ ಅಡಿಗೆ ಮಲ್ತುದು ಕ್ಲೀನ್ ಮಲ್ತ್ ಮಲ್ತೇ ಸುಸ್ತಾಪುಂಡು. ಅಂಚತೆ ಪೂರ ದೆತ್ತೀತೆ ಪೂರ ಚೂರು ರಪ ರಪ ಕ್ಲೀನ್ ಮಲ್ತ ನೋಡು ಆಪುಂಡು. ಇತ್ತೆ ಬಾಲೆ ಟಿವಿ ತೂವರ ಪೋಯೆ ಇಜ್ಜಿಂಡ ಬುಡ್ಪುಜೆ ಓಲಿತ್ನ ಓಲೋಲ್ ಕೂಡ ದೀಪೆ ಪನ್ಯನಿಗೆ ಏನುಜಿ. ಅಂಚ ಅಲ್ಪ ಟಿವಿ ಪಾಡ್ದು ಕೊರಿಯತ್ತ ಅಂಚ ಅಡೆಗೆ ಸೀದ ಪೋಯೆ ಆನ ಚಿಂಟು ಟಿವಿ ಪಾಡ್ದು ಕೊರ್ಂಡ ಅಲ್ಪನೆ ಇಪ್ಪೆ ಒಂತೆ ಪೊರ್ತು. ಬೊಕ್ಕ ಒಂತೆ ಪೊರ್ತು ನೆನಪಾಡ ಕೂಡ ಬರ್ಪೆ ಲೆತ್ತೊಂದು ಅಮ್ಮ ಅಮ್ಮ ಲೆತ್ತೊಂದು ಬರ್ಪೆ. ತಲೆ ಫುಲ್ ಗಲೀಜ್ ಆತ್ಂತೆ ಕ್ಲೀನ್ ಮಲ್ತ ನೋಡು. ಕಿಚನ್ ಪೂರ ಕ್ಲೀನ್ ಆಂಡ್ ಗೈಸ್. ತುಲಿ ಕಿಚನ್ ಪೂರ ಕ್ಲೀನ್ ಮಲ್ತೆ. ನನ ಚಾ ದೀಯೊಡು. 10 ಗಂಟೆ ಆವೊಂದು ಬತ್ತುಂಡು. ಪೂರ ಬೇಲೆ ದನ್ನಗ ಆಂಡಲ ಕಂಪ್ಲೀಟ್ ಆತುಜಿ ಬೇಲೆ, ನಲ್ಲೊಂತೆ ಬೇಲೆ ಬಾಕಿ ಉಂಡು.
ನವಿಲಿಗೆ ದಾದ ಅನ್ಯಾಯ ಇಂದು ಗೊತ್ತುಜಿ ಬ್ರೋ. ತರಕಾರಿ ಬಿತ್ತು ಬಾರ್ದಿತ್ತ ಪೂರ ಇರೆ ಪೂರ ತಿಂತ ತುಲಿ. ನಿಕ್ಲು ರೋಡ್ಲು ಇಂಚನೆ ಉಂಡು ಗೈಸ್. ಕಂಡ ಬಟ್ಟೆ ನವಿಲು ಇಲ್ಲ ಕುಲ್ಲುನು ಎಂಕಲ್ನ ತೋಟಡೆ ಕುಲ್ಲುನು ತಾರೆಡ್ ಪೂರ. ಕಾಂಡವನಗ ತರಕಾರಿ ಬಿತ್ತು ಪಾರ್ದಿತ್ತಿನ ಪೂರ ಸೊಪ್ಪು ಸೊಪ್ಪು ಪೂರ ತಿಂತುಂಡು, ದಂಟು ದಂಟು ಮಾತ್ರ ಇಪ್ಪುನು. ಬಚ್ಚಿರದೊಂದು ಚಿಗುರು ತಿನ್ಪು ಜನ ಬೊಕ್ಕ ಪೂರಲ ತಿನ್ಪ ಎಂದ್ ಆತು ಅನ್ಯಾಯ ಉಂಡು. ಈ ನವಿಲು ನಾಲ್ ನವಿಲು ಎಂಕ್ಲ ತಾರೆಡೆ ಕುಲ್ಲುನ ತೋಟೊಡಿ ನೆಟ ಸುತ್ತ ಏರೇರ್ನಿಲ್ಲ ತರಕಾರಿ ಪೂರ ಪಾಡ್ದು ತೂವೊಂದು ಬತ್ತದ ಇರೆ ಒಂಜಿಲ ದೀಪುಜ ಪೂರ ತಿನ್ಪಗೆ. ಅಪ್ಪೆದೆಲ್ಲ ಪೋವೊಂದುಲ್ಲ ಬಾಲೆಲೆ ನಾನು ಬುಡ್ದೆ ಪೋವೊಂದುಲ್ಲೆ. ಅಡೆಗ್ ಪೋಯಿಜಿನಾಗ ಸಮಾಧಾನ ಇಜ್ಜಿ. ಪೋದು ಅಲ್ತ ಒಂಜಿ ಚಾಕ್ಲೇಟ್ ಕೊನೊಡೆ ಪಲಾಯಗ್ ಕೊನತಿ ಬೊಕ ಆಯ್ಗ್ ಸಮಾಧಾನ ಆಪುಂಡು. ಒಂಜಿ 4 ಗಂಟೆ ಆನಗ ಪೋಡಿ ಅಡೆಗೆ ಆಯ್ಗ್ ನಾನು ಬುಡ್ದೆ ಪೋವೊಂದುಲ್ಲೆ. ಇಲ್ಲಾರ್ದು ಪೋಯಿ ಪೋಯಿ ನಾನು ಕೈ ಪೂರ ಹೋಯ್ತೊಂದು ಬತ್ತಿ ಇತ್ತನ ಬುಡ್ದು ಪೋವೊಂದುಲ್ಲೆ. ಅಪ್ಪೆದಿಲ್ಲಾಗ ಪೋಡು ಅವಳು ನಿಲ್ಲೋಜಿನತ್ತೆ ಅಡೆ ಪೋಡಾಗೆ ಪಲ ಮನ್ನಾಗ ಒಂಜಿ ರಡ್ಡ್ ಚಾಕ್ಲೇಟ್ ಮಾತ ಅರ್ಪಿ. ಚಾಕ್ಲೇಟ್ ತಿಂದಕ್ಕೆ ಮನಸ್ಸು ಸಮಾಧಾನ ಆಪುನ ಜಿಂತ ಸಮಾಧಾನ ಆಪುಜಿ. ಬುಲ್ತೊಂದಿಪ್ಪೆ ಪೋಯಿ ಪೋಯಿ ಪೋಯಿಂದು ಆಟ ಕಟ್ಟೊಂದಿಪ್ಪೆ ಪೋಂದುಲ್ಲ. ಇದೀಗ ಬತ್ತ.